ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. ನಮ್ಮ ಹಿಂದೂ ಧರ್ಮಶಾಸ್ತ್ರದಲ್ಲಿ ಪುರಾಣಗಳಿಗೆ ಒಂದು ಗಣ್ಯ ಸ್ಥಾನವಿದೆ. ಒಟ್ಟು ಮೂವತ್ತಾರು ಪುರಾಣಗಳು, ಅದರಲ್ಲಿ ಹದಿನೆಂಟು ಮುಖ್ಯ ಪುರಾಣಗಳು, ಹದಿನೆಂಟು ಉಪಪುರಾಣಗಳು. ಈ ಕಾಳಿಕಾ ಪುರಾಣವು ಉಪಪುರಾಣಗಳಲ್ಲಿ ಒಂದು. ಜಗನ್ಮಾತೆಯಾದ ಕಾಳಿಯ ಅವತಾರಗಳ ಕಥನ ಮತ್ತು ದೇವಿಯ ನಾನಾ ಮೂರ್ತಿಗಳನ್ನು ಆರಾಧಿಸುವ ವಿಶೇಷ ವಿಧಿನಿಯಮಗಳು, ರಾಜನೀತಿ ಮತ್ತು ಸದಾಚಾರಗಳು ಈ ಪುರಾಣದಲ್ಲಿ ಇವೆ. ಈ ಕಾಳಿಕಾ ಪುರಾಣವನ್ನು ನನಗೆ ಸಾಧ್ಯವಾದಷ್ಟು ಕಥೆಯ ರೂಪದಲ್ಲಿ ಹೇಳಲು ಪ್ರಯತ್ನಿಸುತ್ತೇನೆ. ಒಂದು ದಿನ ಕಮಟ ಮತ್ತು ಕೆಲವು ಋಷಿಗಳು ಸೇರಿ ಹಿಮಾಲಯದಲ್ಲಿದ್ದ ಮಾರ್ಕಂಡೇಯರಿಗೆ ನಮಸ್ಕರಿಸಿ ಹೀಗೆ ಪ್ರಶ್ನೆ ಮಾಡುತ್ತಾರೆ. ಹಿಂದೆ ಕಾಳಿಕಾದೇವಿಯು ಸತೀದೇವಿಯ ರೂಪದಿಂದ ವಿರಕ್ತನಾಗಿ ಯತಿಧರ್ಮಾಚರಣೆಯಲ್ಲಿದ್ದ ಜಗತ್ತಿಗೆ ಒಡೆಯನಾದ ಆ ಹರನನ್ನು ಹೇಗೆ ಮೋಹಗೊಳಿಸಿದಳು? ದಕ್ಷ ಬ್ರಹ್ಮನ ಪತ್ನಿಯಲ್ಲಿ ಸತೀದೇವಿಯ ರೂಪದಿಂದ ಹೇಗೆ ಹುಟ್ಟಿದಳು? ವಿರಕ್ತನಾದ ಹರನು ವಿವಾಹ ಮಾಡಿಕೊಳ್ಳುವುದರಲ್ಲಿ ಹೇಗೆ ಒಪ್ಪಿಕೊಂಡನು? ಇದೆಲ್ಲವನ್ನು ವಿಸ್ತಾರವಾಗಿ ನಮಗೆ ಹೇಳು ಎಂದು ಕೇಳಿಕೊಂಡರು. ಆಗ ಮಾರ್ಕಂಡೇಯ ಋಷಿ ಪರಮಾತ್ಮನಿಗೆ ನಮಸ್ಕರಿಸಿ ಆ ಋಷಿಗಳಿಗೆ, ಹಿಂದೆ ಜಗತ್ತಿಗೆ ತಾತನೆಂದು ಪ್ರಸಿದ್ಧನಾದ ಬ್ರಹ್ಮನು ಪರಮಾತ್ಮನನ್ನು ಆರಾಧಿಸಿ ದೇವರಾಕ್ಷಸ ಮನುಷ್ಯ ಸಮಸ್ತ ಪ್ರಜೆಗಳನ್ನು ಸೃಷ್ಟಿಸಿದನು. ಆಮೇಲೆ ದಕ್ಷ ನವಬ್ರಹ್ಮರನ್ನು ಕ್ರಮವಾಗಿ ಸೃಷ್ಟಿಸಿ ಮುಂದೆ ಮರೀಚಿ, ಅತ್ರಿ, ನಾರದ, ಭೃಗು ಮಹರ್ಷಿಗಳೆಂಬ ಹತ್ತು ಜನ ಮಾನಸಪುತ್ರರನ್ನು ಸೃಷ್ಟಿಸಿದನು. ನಂತರ ಬ್ರಹ್ಮನ ಮನಸ್ಸಿನಿಂದ ಅತಿ ಸುಂದರವಾದ ರೂಪವುಳ್ಳ ಸಂಧ್ಯೆಯೆಂದು ಪ್ರಸಿದ್ಧಳಾದ ರಮಣಿಯೋರ್ವಳು ಹುಟ್ಟಿದಳು. ಎಲ್ಲ ಮಾನಸಪುತ್ರರು ಅವಳನ್ನು ನೋಡಿ ಇವಳು ಯಾವ ಪುಣ್ಯಾತ್ಮನ ಪತ್ನಿಯಾಗುವಳು ಎಂದು ಯೋಚಿಸಿದರು. ಅದೇ ಸಮಯಕ್ಕೆ ಮತ್ತೊಬ್ಬ ಸುಂದರವಾದ ಪುರುಷನು ಬ್ರಹ್ಮನ ಮನಸ್ಸಿನಿಂದ ಜನಿಸಿದನು. ಆತ ಕೈಯಲ್ಲಿ ಐದು ಪುಷ್ಪಗಳನ್ನು ಹೊಂದಿದ್ದ ಧನಸ್ಸನ್ನು ಧರಿಸಿದ್ದನು. ಆ ಪುರುಷನು ಬ್ರಹ್ಮನನ್ನು ನಮಸ್ಕರಿಸಿ ನನಗೆ ಯೋಗ್ಯವಾದ ಒಂದು ಕೆಲಸವನ್ನು ಕೊಡಿ ಎಂದು ಕೇಳಿಕೊಂಡನು. ಆಗ ಬ್ರಹ್ಮನು, ಈ ನಿನ್ನ ಸುಂದರವಾದ ರೂಪದಿಂದ ಈ ಪುಷ್ಪಬಾಣಗಳಿಂದ ಪುರುಷರನ್ನು ಮತ್ತು ಯುವತಿಯರನ್ನು ಮೋಹಗೊಳಿಸುತ್ತಾ ಅನಾದಿಯಾಗಿ ಬಂದ ಈ ಸೃಷ್ಟಿಯನ್ನು ಬೆಳೆಸು. ತ್ರಿಮೂರ್ತಿಗಳಿಂದ ಹಿಡಿದು ಎಲ್ಲ ಜೀವಿಗಳು ಈ ನಿನ್ನ ಬಾಣಗಳಿಗೆ ಗುರಿಯಾಗದೆ ಇರಲಾರರು. ನಿನ್ನ ಗುರಿಯು ಮನಸ್ಸಲ್ಲಾಗಲಿ. ನಂತರ ಬ್ರಹ್ಮನು ಮಾನಸಪುತ್ರರ ಅಭಿಪ್ರಾಯವನ್ನು ತಿಳಿದು ಮನ್ಮಥನೆಂದು ಹೆಸರಿಟ್ಟರು. ಮನ್ಮಥನು ತನಗೊಂದು ಕಾರ್ಯವನ್ನು ಕೊಟ್ಟಿದ್ದರಿಂದ ಆ ಕಾರ್ಯವನ್ನು ಇಲ್ಲಿಯೇ ಪ್ರಯೋಗಿಸಬೇಕೆಂದು ಅಂದುಕೊಂಡನು. ಧನಸ್ಸನ್ನು ಸಜ್ಜುಗೊಳಿಸಿ ಬಾಣಗಳನ್ನು ಬಿಟ್ಟನು. ತಕ್ಷಣವೇ ಯಾರಿಗೂ ಏನಾಯಿತೆಂಬುದು ತಿಳಿಯದೇ ಹೋಯಿತು. ತಡೆದುಕೊಳ್ಳಲಾರದ ಮೋಹದಿಂದ ತಲ್ಲೀನರಾದರು. ಎಲ್ಲ ಪುರುಷರ ನಡುವೆ ಇದ್ದ ಏಕೈಕ ಸ್ತ್ರೀ ಮನ್ಮಥನಿಗಿಂತಲೂ ಸ್ವಲ್ಪ ಮುಂಚೆ ಹುಟ್ಟಿದ ಬ್ರಹ್ಮನ ಮಾನಸಪುತ್ರಿಯಾದ ಸಂಧ್ಯೆಯ ಹೃದಯವೂ ಸಹ ಕಾಮಾಪೇಕ್ಷೆಯಿಂದ ತುಂಬಿತು. ಬ್ರಹ್ಮ ಮತ್ತು ಮಾನಸಪುತ್ರರ ನೋಟವು ಆ ಸ್ತ್ರೀಯ ಮೇಲೆ ಬಿದ್ದಿತು. ಕೊನೆಗೆ ಬ್ರಹ್ಮನು ಆ ಯುವತಿಯ ಮೇಲೆ ಮೋಹಿತನಾದನು. ತಕ್ಷಣವೇ ಬ್ರಹ್ಮದೇವನು ಶಿವನನ್ನು ನೆನೆದನು. ಅಲ್ಲಿಗೆ ಬಂದ ಶಿವನು, ಶ್ರುತಿ ಮೀರಿದ ಕಾಮದಿಂದ ಮಗಳನ್ನೇ ಕಾಮಿಸುವುದು ಅಕ್ಷಮ್ಯ ಅಪರಾಧ. ಈ ರೀತಿಯಾದ ಮಾತುಗಳನ್ನು ಕೇಳಿ ಆ ಕೂಡಲೇ ಬ್ರಹ್ಮನು ನಾಚಿಕೆ ಪಟ್ಟನು. ಅಷ್ಟೊತ್ತಿಗೆ ಅವನಲ್ಲಿ ಉಂಟಾಗಿದ್ದ ಕಾಮವಿಕಾರದಿಂದ ಚತುರ್ಮುಖನ ಮೈಯೆಲ್ಲ ಬೆವರು ಹಿಡಿದಿತ್ತು. ಬೆವರಿನಿಂದ ಅಗ್ನಿಶ್ವಾತ ಮತ್ತು ಬಹಿರ್ಷದ ಎಂಬ ಪಿತೃದೇವತೆಗಳು ಹುಟ್ಟಿದರು ಮತ್ತು ಅಲ್ಲಿಯೇ ಇದ್ದ ದಕ್ಷ ಪ್ರಜಾಪತಿಯ ಬೆವರಿನಿಂದ ರತಿ ಎಂಬ ಸ್ತ್ರೀ ಹುಟ್ಟಿದಳು. ಮುಂದೆ ಇವಳೇ ಮನ್ಮಥನ ಪತ್ನಿಯಾಗುತ್ತಾಳೆ. ಶಿವನ ಮಾತಿನಿಂದ ಲಜ್ಜೆಗೊಂಡ ಬ್ರಹ್ಮನು ಇದಕ್ಕೆಲ್ಲ ಕಾರಣಭೂತನಾದ ಮನ್ಮಥನ ಮೇಲೆ ಕೋಪಗೊಂಡು, ಯಾವ ಶಿವನಿಂದ ನನಗೆ ನೀತಿಯನ್ನು ಹೇಳಿಸಿದೆಯೋ ಅದೇ ಶಿವನ ಮೂರನೇ ಕಣ್ಣಿನ ನೇತ್ರಾಗ್ನಿಯಿಂದ ಸುಟ್ಟು ಭಸ್ಮನಾಗು ಎಂದು ಶಪಿಸಿದನು. ಶಾಪವನ್ನು ಕೇಳಿ ಭಯಗೊಂಡ ಮನ್ಮಥನು, ನನ್ನನ್ನು ಕ್ಷಮಿಸು ತಂದೆ, ನೀನು ನನಗೆ ಕೊಟ್ಟ ಉದ್ಯೋಗ ಧರ್ಮವನ್ನು ನಿರ್ವಹಿಸಿದ್ದೇನೆ ಹೊರತು ನಾನೇನು ತಪ್ಪು ಮಾಡಿಲ್ಲ ಎಂದು ಬೇಡಿಕೊಂಡನು. ಬ್ರಹ್ಮನ ಕೋಪ ಶಾಂತವಾದ ಮೇಲೆ, ನೀನು ಈಶ್ವರನ ತೃತೀಯ ನೇತ್ರಾಗ್ನಿಯಿಂದ ದಹಿಸಲ್ಪಟ್ಟು ತಿರುಗಿ ದೇವದೇವನಾದ ಈಶ್ವರನು ಯಾವಾಗ ವಿವಾಹವನ್ನು ಮಾಡಿಕೊಳ್ಳುವನೋ ಆಗ ಅವನೇ ನಿನಗೆ ಶರೀರವನ್ನು ಪುನಃ ಅನುಗ್ರಹಿಸಿ ಕೊಡುತ್ತಾನೆ. ಮನ್ಮಥನೇ, ಜಗತ್ತಿನ ಶ್ರೇಯಸ್ಸಿಗಾಗಿ ಶಂಕರನನ್ನು ಮೋಹಗೊಳಿಸು. ಸಂಸಾರ ಸುಖದಲ್ಲಿ ಮನಸ್ಸುಳ್ಳವನಾಗಿ ಮದುವೆಯನ್ನು ಮಾಡಿಕೊಳ್ಳುವಂತೆ ಪ್ರಯತ್ನವನ್ನು ಮಾಡು. ಶಂಕರನು ಅನುರಾಗವುಳ್ಳವನಾದರೆ ಆಗ ನಿನ್ನ ಶಾಪದ ನಿವೃತ್ತಿಯೂ ಆಗುತ್ತೆ. ನಂತರ ಮನ್ಮಥನು, ನಿನ್ನಾಜ್ಞೆಯಂತೆ ಮೋಹಗೊಳಿಸುತ್ತೇನೆ, ಆದರೆ ನನಗೆ ಸ್ತ್ರೀಯು ಶ್ರೇಷ್ಠವಾದ ಆಯುಧ, ಆದ್ದರಿಂದ ಆ ಶಿವನನ್ನು ಮೋಹಿಸಲು ಯೋಗ್ಯಳಾದ ಸುಂದರ ಸ್ತ್ರೀಯನ್ನು ಸೃಷ್ಟಿಸು ಎಂದನು. ಆಗ ಬ್ರಹ್ಮನು ಶಿವನನ್ನೇ ಮೋಹಗೊಳಿಸುವ ಸ್ತ್ರೀಗಳನ್ನು ಸೃಷ್ಟಿ ಮಾಡುವುದು ಅಸಾಧ್ಯ. ತಕ್ಷಣವೇ ಶ್ರೀಮನ್ನಾರಾಯಣರನ್ನು ನೆನೆದನು. ಆಗ ನಾರಾಯಣನು, ಶಿವನನ್ನು ಮೋಹಗೊಳಿಸುವುದು ಆದಿಶಕ್ತಿಯಿಂದ ಮಾತ್ರ ಸಾಧ್ಯ. ಆ ದೇವಿಯ ಬಗ್ಗೆ ತಪಸ್ಸನ್ನು ಆಚರಿಸು, ಹಾಗೆಯೇ ದಕ್ಷನಿಗೆ ಸಹ ತಪಸ್ಸು ಮಾಡಲು ಹೇಳು ಎಂದು ಹೇಳಿ ಹೊರಟು ಹೋದನು. ತಕ್ಷಣ ಬ್ರಹ್ಮನು ದಕ್ಷ ಪ್ರಜಾಪತಿಯ ಹತ್ತಿರ ಬಂದು, ಎಲೈ ದಕ್ಷನೇ, ಜಗತ್ತಿಗೆ ಮಾತೃಸ್ವರೂಪಳಾದ ಯೋಗನಿದ್ರೆಯೆಂದು ಪ್ರಸಿದ್ಧಳಾದ ಆದಿಶಕ್ತಿಯನ್ನು ನಿನ್ನ ಮಗಳಾಗಿ ಶಿವನ ಹೆಂಡತಿಯಾಗುವಂತೆ ಆಗಬೇಕೆಂದು ಆರಾಧಿಸು. ಹಾಗೆಯೇ ಆಗಲಿ ಎಂದು ಹೇಳಿ ದಕ್ಷನು ಕ್ಷೀರ ಸಮುದ್ರದ ಉತ್ತರ ದಡವನ್ನು ಸೇರಿ ಅಲ್ಲಿ ತಪಸ್ಸನ್ನು ಆರಂಭಿಸಿದನು. ಇತ್ತ ಬ್ರಹ್ಮನು ಸಹ ತಪಸ್ಸು ಮಾಡುತ್ತಿದ್ದನು. ಕೂಡಲೇ ಮಹಾಮಾಯೆಯಾದ ಆದಿಶಕ್ತಿಯು ಪ್ರತ್ಯಕ್ಷಳಾದಳು. ಬ್ರಹ್ಮನು ತಾಯಿಯ ಮುಂದೆ ಮುಚ್ಚುಮರೆ ಇಲ್ಲದೆ ಎಲ್ಲವನ್ನೂ ಹೇಳುತ್ತಾನೆ. ಆಗ ಮಹಾಮಾಯೆಯು ಶಿವನನ್ನು ಮೋಹಗೊಳಿಸುವುದು ಅಸಾಧ್ಯವಾದ ಮಾತು, ಆದರೂ ಪ್ರಯತ್ನಿಸುತ್ತೇನೆ ಎಂದು ಹೇಳಿ ಅಲ್ಲಿಂದ ಅದೃಶ್ಯಳಾದಳು. ದಕ್ಷನು ದೃಢವಾದ ನಿಯಮದಿಂದ ದೇವಮಾನದ ಪ್ರಕಾರವಾಗಿ ಮೂರು ಸಾವಿರ ವರ್ಷಗಳವರೆಗೆ ತಪಸ್ಸನ್ನು ಮಾಡಿದನು. ಕೊನೆಗೆ ಮಂಗಳ ಸ್ವರೂಪಳಾದ ದೇವಿಯು ಪ್ರತ್ಯಕ್ಷಳಾದಳು. ದಕ್ಷನು ಆಕೆಗೆ ನಮಸ್ಕರಿಸಿ, ಜಗನ್ಮಾತೆ, ನೀನು ನನ್ನ ಮಗಳಾಗಿ ಹುಟ್ಟಿ ಮುಂದೆ ಆ ಶಿವನ ಪತ್ನಿಯಾಗು ಎಂದು ಬೇಡಿಕೊಂಡನು. ಆಗ ದಕ್ಷನ ಮಾತು ಕೇಳಿ ದೇವಿಯು, ಸ್ವಲ್ಪ ಕಾಲದಲ್ಲಿಯೇ ನಾನು ನಿನ್ನ ಪತ್ನಿಯಲ್ಲಿ ಮಗಳಾಗಿ ಹುಟ್ಟಿ ಬರುತ್ತೇನೆ. ಆದರೆ ಯಾವಾಗ ನೀನು ನನ್ನನ್ನು ತಿರಸ್ಕಾರ ಮಾಡುವೆಯೋ ಆಗ ನಾನು ನನ್ನ ಶರೀರವನ್ನು ಬಿಡುವೆನು ಎಂದು ಹೇಳಿ ಅದೃಶ್ಯಳಾದಳು. ಮುಂದೆ ಸುಮುಹೂರ್ತದಲ್ಲಿ ಆದಿಶಕ್ತಿಯು ಜನಿಸಿದಳು. ಆಕೆಗೆ ಸತಿ ಎಂದು ನಾಮಕರಣ ಮಾಡಿದನು. ಆಕೆ ಚಿಕ್ಕಂದಿನಿಂದಲೇ ಆ ಪಶುಪತಿಯ ಲೀಲೆಗಳನ್ನು ಕೇಳುತ್ತಾ ಮನಸ್ಸಿನಲ್ಲಿಟ್ಟುಕೊಳ್ಳುತ್ತಾ ಯುಕ್ತ ವಯಸ್ಸಿಗೆ ಬಂದಳು. ಬ್ರಹ್ಮದೇವನು ಹೋಗಿ ಆಕೆಯ ದರ್ಶನವನ್ನು ಮಾಡಿಕೊಂಡು ಅವತಾರಕ್ಕೆ ಕಾರಣವೇನೆಂಬುದನ್ನು ನೆನಪಿಸಿ ಹೊರಟು ಹೋದನು. ಶಿವನನ್ನು ಪತಿಯಾಗಿ ಪಡೆಯಲು ಮನೆಯಲ್ಲಿ ತಾಯಿಯ ಅನುಮತಿಯಿಂದ ವ್ರತವನ್ನು ಮಾಡತೊಡಗಿದಳು. ಶಿವ ಪಂಚಾಕ್ಷರಿ ಮಂತ್ರವನ್ನು ಸ್ಮರಿಸುತ್ತಾ ಸರ್ವ ವೇಳೆಯಲ್ಲಿಯೂ ಶಿವನ ಧ್ಯಾನದಲ್ಲಿಯೇ ಇದ್ದು ಬಿಟ್ಟಳು. ಅವಳ ಈ ರೀತಿಯಾದ ವ್ರತವನ್ನು ನೋಡಿ ಬ್ರಹ್ಮ ಮತ್ತು ನಾರಾಯಣರು ಕೈಲಾಸಕ್ಕೆ ಹೋಗಿ ಶಿವನನ್ನು ಗೃಹಸ್ಥನಾಗುವಂತೆ ಪ್ರಾರ್ಥಿಸಿದರು. ಕೊನೆಗೆ ನೀಲಕಂಠನು ಒಪ್ಪಿಕೊಂಡನು. ನಾನು ಪ್ರತಿನಿತ್ಯವೂ ಆತ್ಮಧ್ಯಾನದಲ್ಲಿರುತ್ತೇನೆ. ನನ್ನ ಧ್ಯಾನಕ್ಕೆ ಎಂದೂ ತೊಂದರೆಯನ್ನು ಉಂಟು ಮಾಡಬಾರದು. ಒಂದು ವೇಳೆ ಆ ರೀತಿ ಮಾಡಿದರೆ ಆಕೆ ಯಾರೇ ಆಗಿದ್ದರೂ ಸುಟ್ಟು ಬೂದಿಯಾಗುತ್ತಾಳೆ. ನಾನು ಯೋಗಿಯಾದದ್ದರಿಂದ ನನಗೆ ಯೋಗಿನಿಯೇ ಆಗಿರಬೇಕು. ಆಗ ನಾನು ಮದುವೆಯಾಗುತ್ತೇನೆ. ನಿಧಾನವಾಗಿ ಸತಿಯ ವಿಷಯವನ್ನು ಆ ಶಿವನ ಕಿವಿಗೆ ಹಾಕಿದರು. ಆಕೆಯ ಶಿವದೀಕ್ಷೆಯ ವಿವರಗಳನ್ನೆಲ್ಲ ವಿವರಿಸಿ ಹೇಳುತ್ತಾರೆ. ಸತಿಯು ಶುಕ್ಲ ಅಷ್ಟಮಿಯಂದು ಉಪವಾಸ ಮಾಡಿ ನವಮಿಯ ದಿನದಂದು ಬೆಳಿಗ್ಗೆ ಎದ್ದು ಶಿವಧ್ಯಾನದಲ್ಲಿ ಕುಳಿತಿರಲು ಆಕೆಯ ಮುಂದೆ ಶಿವನು ಪ್ರತ್ಯಕ್ಷನಾದನು. ಪುರುಷರು ಎಷ್ಟು ಸುಂದರವಾಗಿದ್ದರೆ ಹೆಂಗಸರ ಕಣ್ಣುಗಳು ದಿಟ್ಟಿಸುತ್ತಲೇ ನೋಡುತ್ತವೆಯೋ ಅದಕ್ಕಿಂತಲೂ ಸುಂದರನಾಗಿ ಸತೀದೇವಿಗೆ ಶಿವನು ಕಾಣಿಸಿದನು. ಆತನನ್ನು ನೋಡಿ ಸತಿಯು ನಾಚಿಕೆ ಪಡುತ್ತಾ ಆತನ ಚರಣಗಳ ಮೇಲೆ ಬಿದ್ದಳು. ಸತೀದೇವಿಯ ಸೌಂದರ್ಯಕ್ಕೆ ಪರಶಿವನು ಮೋಹಿತನಾದನು. ನಿನಗೆ ಯಾವ ವರ ಬೇಕೆಂದು ಕೋರಿಕೋ ಎಂದನು. ನಾಚಿಕೆಯಿಂದ ಆಕೆ ನಿಮಗೆ ಏನು ಅನುಗ್ರಹಿಸಬೇಕು ಅದನ್ನೇ ಅನುಗ್ರಹಿಸಿರಿ ಎಂದಳು. ಆಗ ಶಿವನು ನನ್ನ ಹೆಂಡತಿಯನ್ನಾಗಿ ಅನುಗ್ರಹಿಸುತ್ತಿದ್ದೇನೆ ಎಂದನು. ಆಗ ಸತಿಯು ನಾಚಿಕೆಯಿಂದ ತನ್ನ ತಾಯಿ ಹತ್ತಿರ ಹೋಗುತ್ತಾಳೆ. ಶಿವನು ಕೈಲಾಸಕ್ಕೆ ಹಿಂದಿರುಗಿದನು. ಫಾಲ್ಗುನಿ ನಕ್ಷತ್ರದಲ್ಲಿ ಶಿವನು ನಂದಿವಾಹನರೂಢನಾಗಿ ಎಲ್ಲ ಗಣಗಳು ದೇವತೆಗಳು ಸೇರಿ ದಕ್ಷನ ಮನೆಗೆ ಹೋದರು. ದಕ್ಷನು ಸ್ವಾಗತಿಸಿದನು. ಬ್ರಹ್ಮನು ಪುರೋಹಿತನಾದನು. ವಿಧಿವಿಹಿತವಾಗಿ ಶಿವಸತಿಯರು ಅಗ್ನಿ ಪ್ರದಕ್ಷಿಣೆ ಮಾಡಿದರು. ಆ ಸಪ್ತಪದಿ ಸಮಯದಲ್ಲಿ ಶಿವನನ್ನು ಗೃಹಸ್ಥನನ್ನಾಗಿ ಮಾಡಿದನೆಂಬ ಅಹಂಕಾರವು ಬ್ರಹ್ಮನಲ್ಲಿ ಉಂಟಾಯಿತು. ಬ್ರಹ್ಮನಿಗೆ ಶಿವಸತಿ ಸಪ್ತಪದಿ ತುಳಿಯುವ ಸಮಯದಲ್ಲಿ ಸತೀದೇವಿಯ ದಿವ್ಯ ಚರಣಗಳು ಕಾಣಿಸಿದವು. ಮಾಯಾವೃತನಾದ ಬ್ರಹ್ಮನು ಸತಿಯ ಚರಣಗಳನ್ನು ಕಂಡು ಮೋಹದಲ್ಲಿ ಬಿದ್ದನು. ಈ ಸತಿಯ ಕಾಲುಗಳೇ ಇಷ್ಟು ಸುಂದರವಾಗಿದ್ದರೆ ಆಕೆಯ ದೇಹ ಸೌಂದರ್ಯವು ಮತ್ತೆಷ್ಟು ಸುಂದರವಾಗಿರುತ್ತದೆಯೋ ಎಂದುಕೊಂಡನು. ಸತಿಗೆ ಕುಂಕುಮ ಹಚ್ಚುವ ವೇಳೆಗೆ ಸತಿಯು ತನ್ನ ಮುಖದ ವಸ್ತ್ರವನ್ನು ತೆಗೆಯುತ್ತಾಳೆ. ಬ್ರಹ್ಮನು ಆಕೆಯ ಮುಖದ ಸೌಂದರ್ಯಕ್ಕೆ ಮುಗ್ಧನಾದನು. ಕಾಮ ತುಂಬಿ ತಡೆಯಲಾಗಲಿಲ್ಲ. ಇದು ಕೂಡಲೇ ಶಿವನಿಗೆ ಗೊತ್ತಾಯಿತು. ಮರುಕ್ಷಣವೇ ಕ್ರೋಧಾಗ್ನಿಯಾಗಿ ತ್ರಿಶೂಲವನ್ನು ಎತ್ತಿ ಬ್ರಹ್ಮನನ್ನು ವಧಿಸಲು ಪ್ರಯತ್ನಿಸಿದನು. ಆಗ ದಕ್ಷನು ಶಿವನ ಪಾದಗಳ ಮೇಲೆ ಬಿದ್ದು ಬೇಡಿಕೊಂಡನು. ಅದೇ ಸಮಯಕ್ಕೆ ಸರಿಯಾಗಿ ನಾರಾಯಣರು ಬಂದು, ಈ ಬ್ರಹ್ಮನು ಪ್ರಜೆಗಳನ್ನು ಸೃಷ್ಟಿ ಮಾಡುವುದಕ್ಕಾಗಿ ಜನಿಸಿದ್ದಾನೆ. ನಾವು ಮೂವರು ಜಗತ್ತಿನ ಸೃಷ್ಟಿ ಸ್ಥಿತಿ ನಾಶರೂಪವಾದ ಕಾರ್ಯಗಳನ್ನು ಮಾಡಬೇಕಾಗಿರುವುದು. ಈ ಬ್ರಹ್ಮನನ್ನು ಕೊಂದರೆ ಈ ಕೆಲಸಗಳನ್ನು ನಾವು ಹೇಗೆ ಮಾಡಲು ಸಾಧ್ಯ? ನಾವು ಮೂವರು ನಮ್ಮ ಸ್ವರೂಪನಾದ ಆ ಪರಮಾತ್ಮನ ಮೂರು ಅಂಶಗಳು. ಬ್ರಹ್ಮನು ತನ್ನ ಅಪರಾಧವನ್ನು ಕ್ಷಮಿಸಿ ಎಂದು ಬೇಡಿಕೊಂಡನು. ನಂತರ ನಾರಾಯಣನ ವಿಜ್ಞಾಪನೆಯನ್ನು ಮನ್ನಿಸಿ ಶಿವನು ಶಾಂತನಾಗುತ್ತಾನೆ. ಅನಂತರ ಉಳಿದ ವಿವಾಹ ಕಾರ್ಯಗಳನ್ನು ಪೂರ್ಣಗೊಳಿಸಿದರು. ನಂತರ ಶಿವನು ಸತಿಯೊಡನೆ ಕೈಲಾಸಕ್ಕೆ ಹೋಗುತ್ತಾನೆ. ಅಲ್ಲಿ ಕೈಲಾಸದಲ್ಲಿ ಸತಿಯೊಡನೆ ಏಕಾಂತ ಸ್ಥಳದಲ್ಲಿ ವಿಹರಿಸುತ್ತಿದ್ದನು. ಹೀಗೆ ಸಮಯ ಕಳೆಯುತ್ತಿದ್ದರು. ಒಂದು ದಿನ ದಕ್ಷ ಬ್ರಹ್ಮನು ಜಗತ್ತಿಗೆ ಒಳ್ಳೆಯದಾಗಬೇಕೆಂಬ ಉದ್ದೇಶದಿಂದ ಅನೇಕ ಜನಗಳೊಡನೆ ಯಜ್ಞವನ್ನು ಮಾಡಲು ಪ್ರಾರಂಭಿಸಿದನು. ಆ ಯಜ್ಞಕ್ಕೆ ಶಿವ ಮತ್ತು ಸತಿಯರನ್ನು ಹೊರತುಪಡಿಸಿ ಉಳಿದ ದೇವ, ದಾನವ, ಅಸುರ, ಮನುಷ್ಯ ಎಲ್ಲರನ್ನೂ ಆಹ್ವಾನಿಸಿದ್ದನು. ಈ ವಿಷಯ ಸತೀದೇವಿಗೆ ತಿಳಿಯಿತು. ನಂತರ ಆಕೆಯು ತನ್ನ ತಂದೆಯು ನಿರ್ವಹಿಸುವ ಯಜ್ಞಕ್ಕೆ ಹೋಗೋಣವೆಂದು ಶಿವನಲ್ಲಿ ವಿನಂತಿಸಿಕೊಂಡಳು. ಆಗ ಶಿವನು, ನಿನ್ನ ತಂದೆ ನಮ್ಮನ್ನು ಆಮಂತ್ರಿಸಿಲ್ಲ, ಕರೆಯದ ಕಾರ್ಯಕ್ಕೆ ಹೋಗಬಾರದು, ಅದನ್ನು ಮೀರಿ ಹೋದರೆ ಪ್ರಾಣಗಂಡವೇ ಆಗುತ್ತದೆ, ಆದ್ದರಿಂದ ಹೋಗದೇ ಇರುವುದು ಒಳ್ಳೆಯದು ಎಂದು ಶಿವನು ಹೇಳಿದನು. ಆಗ ಸತೀದೇವಿಯು, ಬಹುಶಃ ಕಾರ್ಯದಲ್ಲಿ ವ್ಯಸ್ತವಿರುವುದರಿಂದ ನಮ್ಮನ್ನು ಕರೆಯಲು ಮರೆತಿರಬಹುದು, ನಮ್ಮ ಮನೆಯ ಕಾರ್ಯಕ್ಕೆ ಇದು ಅವಶ್ಯವಿಲ್ಲ ಎಂದಳು. ಆದರೂ ಶಿವನು ಒಪ್ಪದೇ ಹೋದಾಗ ಸಿಟ್ಟಿನಿಂದ, ನಾನು ಹೋಗಿಯೇ ಹೋಗುತ್ತೇನೆ, ಏನಾಗುವುದೋ ನೋಡುತ್ತೇನೆ, ನನಗೆ ಏನಾದರೂ ಆದರೆ ಅದರ ನಂತರ ಬನ್ನಿ ಎಂದು ಆಣೆ ಹಾಕಿ ಹೋಗುತ್ತಾಳೆ. ನಂದಿ ವಾಹನರೂಢಳಾಗಿ ದಕ್ಷನ ಮನೆಗೆ ಹೋಗುತ್ತಾಳೆ. ಅಲ್ಲಿ ದಕ್ಷನು, ನಿನ್ನನ್ನು ಯಾರು ಕರೆದವರು, ಯಾಕೆ ಬಂದಿದ್ದೀಯಾ ಎಂದು ಅಪಮಾನ ಮಾಡಿದನು. ಇದು ಸಾಲದೆ ಶಿವನಿಗೆ ತುಂಬಾ ಅವಮಾನ ಮಾಡಿದನು. ಆಗ ಸತೀದೇವಿಯು ಕೋಪದಿಂದ, ಎಲೈ ದಕ್ಷನೇ, ನನಗೆ ಪಿತೃದೋಷ ತಟ್ಟುವುದೆಂದು ಒಂದೇ ಒಂದು ಕಾರಣಕ್ಕೆ ಸುಮ್ಮನಿದ್ದೇನೆ. ನನ್ನ ಗಂಡನನ್ನು ಅವಮಾನಿಸಿದ್ದಕ್ಕೆ ನಿನಗೆ ಪ್ರತಿಫಲವು ದೊರೆಯುವುದು ಎಂದು ಹೇಳುತ್ತಾಳೆ. ಕರೆಯದೆ ಹೋಗಬಾರದೆಂದು ಆತನು ಹೇಳಿದರೂ ಬಂದಿದ್ದಕ್ಕೆ ತಪ್ಪಾಯಿತು. ಮತ್ತೆ ನಾನು ವಾಪಸ್ಸು ಹೋಗಿ ಆತನಿಗೆ ನನ್ನ ಮುಖವನ್ನು ತೋರಿಸಲಾರೆನು. ನಿನ್ನಂತಹ ಪಾಪಾತ್ಮನ ಮಗಳಾಗಿ ಜೀವಿಸಲಾರೆನು. ನಂತರ ಕಣ್ಣು ಮುಚ್ಚಿ ಧ್ಯಾನವನ್ನು ಮಾಡುತ್ತಾ ಕುಳಿತಳು. ಕೂಡಲೇ ಯೋಗಾಗ್ನಿಯು ಹತ್ತಿಕೊಂಡಿತು. ಸತಿಯೊಡನೆ ಬಂದ ಗಣಗಳು ತಕ್ಷಣವೇ ಕೈಲಾಸಕ್ಕೆ ಹೋಗಿ ಶಿವನಿಗೆ ಎಲ್ಲಾ ವಿಷಯವನ್ನು ತಿಳಿಸಿದರು. ಶಿವನು ಕೋಪಗೊಂಡನು. ತನ್ನ ಜಟೆಯನ್ನು ಕಿತ್ತೆಸೆದನು. ಅದರಿಂದ ವೀರಭದ್ರನು ಜನಿಸಿದನು. ವೀರಭದ್ರನು ರುದ್ರನಿಗೆ ನಮಸ್ಕರಿಸಿ, ಆಜ್ಞಾಪಿಸು ದೇವಾ ಎಂದನು. ಆಗ ರುದ್ರನು, ಆ ದಕ್ಷ ಯಜ್ಞವನ್ನು ಧ್ವಂಸ ಮಾಡು ಎಂದು ಹೇಳಿ ಕಳುಹಿಸಿದನು. ಭದ್ರಕಾಳಿ ವೀರಭದ್ರರು ಆಯುಧಗಳೊಂದಿಗೆ ಯಜ್ಞಕುಂಡವನ್ನೆಲ್ಲ ಧ್ವಂಸಗೊಳಿಸಿದರು. ದಕ್ಷನು ಭಯದಿಂದ ನಾರಾಯಣನು ಬೇಡಿಕೊಂಡನು. ದಕ್ಷನೇ, ಈಗ ದುಃಖಿಸಿ ಪ್ರಯೋಜನವಿಲ್ಲ. ಆ ವೀರಭದ್ರನಿಗೆ ನಮಸ್ಕರಿಸಿದರೂ ಬೇಡಿಕೊಂಡರೂ ಕರುಣಿಸುವ ಪರಿಸ್ಥಿತಿಯಲ್ಲಿಲ್ಲ. ಒಂದು ವಾಕ್ಯದಲ್ಲಿ ಹೇಳಬೇಕೆಂದರೆ ಇಂದು ನಿನಗೆ ಶಿಕ್ಷೆ ತಪ್ಪಿದ್ದಲ್ಲ ಎಂದು ಹೇಳಿ ಧ್ಯಾನದಲ್ಲಿ ಮುಳುಗಿದನು. ದಕ್ಷನು ಎಲ್ಲಾ ದೇವತೆಗಳನ್ನು ಕೇಳಿಕೊಂಡನು. ಆದರೆ ವೀರಭದ್ರನ ಮುಂದೆ ಯಾರಿಗೂ ನಿಲ್ಲಲಾಗಲಿಲ್ಲ. ದೇವತೆ ಮತ್ತು ಶಿವಗಣಗಳ ಮಧ್ಯೆ ಭಯಂಕರವಾದ ಯುದ್ಧವು ನಡೆಯಿತು. ಕೊನೆಗೆ ವೀರಭದ್ರನು ಹೆದರಿ ಅಡಗಿ ಕುಳಿತಿರುವ ದಕ್ಷನನ್ನು ಹುಡುಕಿ ಆತನ ತಲೆ ಹಿಡಿದು ಕತ್ತರಿಸಿ ಯಜ್ಞಕುಂಡದಲ್ಲಿ ಹಾಕಿದನು. ಅಲ್ಲಿಗೆ ಶಿವನು ಬಂದನು. ಅಲ್ಲಿ ಸತೀದೇವಿಯ ಮೃತ ಶರೀರವನ್ನು ಕಂಡು ಬಹಳ ದುಃಖಪಟ್ಟನು. ಮನುಷ್ಯರಂತೆ ಅಳತೊಡಗಿದನು. ಆ ಶರೀರವನ್ನು ಎತ್ತಿಕೊಂಡು ಅಳುತ್ತಾ ಹೊರಟನು. ಹೀಗೆ ಅಳುತ್ತಿರುವ ಆ ಶಂಕರನ ಕಣ್ಣಿನಿಂದ ಬೀಳುತ್ತಿರುವ ಕಂಬನಿಗಳನ್ನು ನೋಡಿ ಬ್ರಹ್ಮ ಮತ್ತು ದೇವತೆಗಳು ಚಿಂತೆಗೊಳಗಾದರು. ಆ ಕಣ್ಣೀರು ಭೂಮಿಯ ಮೇಲೆ ಬಿದ್ದರೆ ಅದು ಭೂಮಿಯನ್ನೇ ಸುಡುವುದು. ಎಲ್ಲ ದೇವತೆಗಳು ಸೇರಿ ಶಂಕರನ ಕಣ್ಣೀರನ್ನು ಭೂಮಿಯ ಮೇಲೆ ಬೀಳದಂತೆ ತಡೆಯಲು ಶನಿದೇವನನ್ನು ಸ್ತೋತ್ರ ಮಾಡಿದರು. ಸೂರ್ಯಪುತ್ರನಾದ ಶನಿದೇವನು ಅಷ್ಟೊಂದು ಸಂತೋಷಗೊಳ್ಳದಿರುವಂತೆ ಪ್ರತ್ಯಕ್ಷನಾಗಿ, ನಾನು ನನ್ನ ಕೈಲಾದ ಮಟ್ಟಿಗೆ ನಿಮ್ಮ ಕಾರ್ಯವನ್ನು ಮಾಡುತ್ತೇನೆ. ಆದರೆ ಈ ಕಾರ್ಯವನ್ನು ಮಾಡುವುದನ್ನು ಶಂಕರನು ತಿಳಿಯದಿರುವಂತೆ ನೀವು ಮಾಡಬೇಕು. ಆಗ ಶನಿದೇವನು ಶಿವನ ಕಣ್ಣಿಗೆ ಕಾಣಿಸದಂತೆ ಅಲ್ಲಿಯೇ ಅದೃಶ್ಯವಾಗಿದ್ದುಕೊಂಡು ಯಾರಿಂದಲೂ ಧರಿಸಲು ಸಾಧ್ಯವಾದ ಅವನ ಕಣ್ಣೀರನ್ನೆಲ್ಲ ತನ್ನ ಮಾಯಾಶಕ್ತಿಯಿಂದ ಸ್ವೀಕರಿಸಿದನು. ಸ್ವಲ್ಪ ಹೊತ್ತಿನಲ್ಲಿಯೇ ಆ ಕಣ್ಣೀರನ್ನು ಧರಿಸಲು ಅಶಕ್ತನಾಗಿ ಅದನ್ನು ಜಲಧಾರಕವೆಂಬ ದೊಡ್ಡ ಬೆಟ್ಟದಲ್ಲಿ ಚೆಲ್ಲಿದನು. ಆ ಬೆಟ್ಟವು ಲೋಕಾಲೋಕ ಪರ್ವತದ ಸಮೀಪದಲ್ಲಿಯೇ ಇದೆ. ಅದು ಮೇರು ಪರ್ವತದಷ್ಟು ದೊಡ್ಡದು. ಆದರೆ ಆ ಬೆಟ್ಟವೂ ಸಹ ಸಾಮರ್ಥ್ಯವಿಲ್ಲದೆ ಆ ಕಣ್ಣೀರಿನಿಂದ ಮಧ್ಯಭಾಗದಲ್ಲಿ ಒಡೆದು ಸೀಳಿ ಹೋಯಿತು. ಪರ್ವತದಿಂದ ಸಮುದ್ರವನ್ನು ಸೇರಿದವು. ಆ ಸಮುದ್ರವು ಧರಿಸಲಾರದೆ ಪಶ್ಚಿಮ ತೀರವನ್ನು ಭೇದಿಸಿ ಆ ಶಿವನ ಕಣ್ಣೀರುಗಳು ಪುಷ್ಕರ ದ್ವೀಪದ ಮಧ್ಯಕ್ಕೆ ಬಂದು ಅಲ್ಲಿ ವೈತರಣಿ ನದಿಯಾಗಿ ಪ್ರವಹಿಸುತ್ತಾ ಪೂರ್ವ ಸಮುದ್ರಕ್ಕೆ ಸೇರಿದವು. ಸಮುದ್ರದ ಸಂಪರ್ಕದಿಂದಲೂ ಆ ಕಣ್ಣೀರಿನ ವೇಗವು ಕಡಿಮೆಯಾಗಿ ಸ್ವಲ್ಪ ಮಟ್ಟಿಗೆ ಸೌಮ್ಯ ಭಾವವನ್ನು ಹೊಂದಿದ್ದರಿಂದ ಮುಂದೆ ಭೂಮಿಯನ್ನು ಸುಡಲಿಲ್ಲ. ಶಂಕರನ ಕಣ್ಣೀರಿನಿಂದ ಜನಿಸಿದ ಈ ವೈತರಣಿ ನದಿಯು ಯಮಲೋಕಕ್ಕೆ ಹೋಗುವ ಮಾರ್ಗದಲ್ಲಿಯೇ ಇಂದಿಗೂ ಹರಿಯುತ್ತಿರುವುದು. ಈ ನದಿಯ ಬಗ್ಗೆ ವಿಸ್ತಾರವಾಗಿ ನಮ್ಮ ಗರುಡ ಪುರಾಣದ ಭಾಗದಲ್ಲಿ ಹೇಳಿದ್ದೇನೆ. ಇತ್ತ ಶಂಕರನು ಶೋಕದಿಂದ ಸತೀದೇವಿಯ ಮೃತ ಶರೀರವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಪೂರ್ವ ದಿಕ್ಕಿನ ಕಡೆ ಹೊರಟನು. ಶಂಕರನ ಶರೀರ ಸ್ಪರ್ಶದಿಂದ ಆ ಶರೀರವು ಎಂದಿಗೂ ನಾಶವಾಗುವುದಿಲ್ಲ ಮತ್ತು ಶಿವನು ಶಾಂತವಾಗುವುದಿಲ್ಲ ಎಂದು ಅರಿತ ಬ್ರಹ್ಮನಾರಾಯಣರು ತಮ್ಮ ಮಾಯಾಶಕ್ತಿಯಿಂದ ಕಣ್ಣಿಗೆ ಕಾಣಿಸದಂತೆ ಆ ಸತಿಯ ಶರೀರವನ್ನು ಪ್ರವೇಶಿಸಿದರು. ಸತಿಯ ಶರೀರವನ್ನು ಚೂರು ಚೂರಾಗಿ ಮಾಡಿ ಒಂದೊಂದು ಚೂರನ್ನು ಒಂದೊಂದು ಸ್ಥಾನದಲ್ಲಿ ಬೇರೆ ಬೇರೆಯಾಗಿ ಕೆಡವಿದರು. ಅವುಗಳಲ್ಲಿ ಮುಖ್ಯವಾದವುಗಳು ಮೊದಲು ದೇವಿಕೂಟವೆಂಬ ಸ್ಥಳದಲ್ಲಿ ಸತಿಯ ಎರಡು ಕಾಲುಗಳು ಬಿದ್ದವು. ಅಲ್ಲಿ ಮಹಾದೇವಿ ಎಂದು ಮಹಾಭಾಗ್ಯ ಎಂದು ಪೂಜೆ ಮಾಡುವರು. ಉಡ್ಡಿಯಾನ ಎಂಬ ಸ್ಥಳದಲ್ಲಿ ಅವಳ ಎರಡು ತೊಡೆಗಳು ಬಿದ್ದವು. ಅಲ್ಲಿ ಕಾತ್ಯಾಯನಿ ಎಂದು ಮನೋಹರವಾದ ಆಕಾರವುಳ್ಳ ಕಾಮಗಿರಿಯಲ್ಲಿ ಅವಳ ಯೋನಿ ಪ್ರದೇಶವು ಬಿದ್ದಿತು. ಅಲ್ಲಿ ಕಾಮಾಖ್ಯ ಎಂದು ಪ್ರಸಿದ್ಧಳಾದಳು. ಈ ಕಾಮಾಖ್ಯ ಮಂದಿರವು ಎಲ್ಲ ಶಕ್ತಿ ಪೀಠಗಳಿಗಿಂತ ಅತ್ಯಂತ ಮುಖ್ಯವಾದದ್ದು. ಈ ಕಾಮಾಖ್ಯ ದೇವಸ್ಥಾನದ ಮಹಿಮೆಯನ್ನು ಮುಂದಿನ ವಿಡಿಯೋಗಳಲ್ಲಿ ವಿಸ್ತಾರವಾಗಿ ಹೇಳುತ್ತೇನೆ. ಈ ಕಾಮಾಖ್ಯ ಮಂದಿರವು ತಂತ್ರ ಸಾಧಕರಿಗೆ ಅತ್ಯಂತ ಶ್ರೇಷ್ಠವಾದದ್ದು. ಈ ಕಾಮಗಿರಿಯ ಪೂರ್ವ ದಿಕ್ಕಿನ ಭೂಭಾಗದಲ್ಲಿಯೇ ಅವಳ ನಾಭಿ ಪ್ರದೇಶವು ಬಿದ್ದಿತು. ದಿಕ್ಕರವಾಸಿನಿ ಎಂದು ಲಲಿತಕಾಂತೆ ಎಂದು ಪೂಜೆ ಮಾಡಲ್ಪಡುತ್ತಾಳೆ. ಜಾಲಂಧರವೆಂಬ ಪರ್ವತ ಪ್ರದೇಶದಲ್ಲಿ ಚಿನ್ನದ ಹಾರಗಳಿಂದ ಅಲಂಕೃತವಾದ ಸತಿಯ ಸ್ತನಗಳೆರಡು ಬಿದ್ದವು ಮತ್ತು ಅವಳ ಭುಜ, ಕತ್ತು ಇವುಗಳು ಪೂರ್ಣಗಿರಿಯಲ್ಲಿ ಬಿದ್ದವು. ಕಾಮಗಿರಿಯಿಂದ ಶಂಕರನು ಸತೀದೇವಿಯ ಶರೀರವನ್ನು ಹೊತ್ತುಕೊಂಡು ಭೂಮಿಯವರೆಗೆ ಬಂದಿರುವ ಪೂರ್ವ ದಿಕ್ಕಿನ ಆ ಪ್ರದೇಶವು ಯಾಜ್ಞಿಕ ದೇಶವೆಂಬ ಹೆಸರಿನಿಂದ ಪ್ರಸಿದ್ಧವಾಯಿತು. ಮಿಕ್ಕ ಆ ಶವದ ಅಂಗಗಳು ದೇವತೆಗಳಿಂದ ಸಣ್ಣ ಚೂರುಗಳಾಗಿ ಖಂಡಿಸಲ್ಪಟ್ಟು ಗಾಳಿಯಿಂದ ಹಾರಿ ಹೋಗಿ ಆಕಾಶಗಂಗೆಯಲ್ಲಿ ಬಿದ್ದವು. ಮುಂದೆ ಆ ಸತಿಯ ಶಿರಸ್ಸು ಎಲ್ಲಿ ಬಿದ್ದಿತೋ ಆ ಸ್ಥಳದಲ್ಲಿ ಶಂಕರನು ಕುಳಿತುಕೊಂಡು ಆ ಶಿರಸ್ಸನ್ನು ನೋಡಿ ಅತೀ ದುಃಖಗೊಂಡು ನಿಟ್ಟುಸಿರು ಬಿಡುತ್ತಾ ಶೋಕಮಗ್ನನಾಗಿದ್ದನು. ನಂತರ ಅಲ್ಲಿಯೇ ಕಲ್ಲಿನ ಲಿಂಗರೂಪವನ್ನು ಹೊಂದಿದನು. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಪಕ್ಕದ ರೆಡ್ ಬಟನ್ ಒತ್ತಿ. ನಮಸ್ಕಾರ.